ಲೇ ಜಯರಾಜ್, ಇರುವೆ ತುಂಬಿದ ಗೂಡಿನಂತಿದ್ದ ನಮ್ಮ ಸಂಸಾರವನ್ನು ಆಸ್ತಿಗೋಸ್ಕರ ನನ್ನ ತಂದೆ ತಾಯಿಗಳನ್ನು ಕೊಲೆ ಮಾಡಿ ಯಾರಿಗೆ ಗೊತ್ತಿಲ್ಲವೆಂದು ಹಾಯಾಗಿದ್ದೇನೆಂದು ತಿಳಿದುಕೊಂಡೆಯಾ? ನೆವರ್! ನೋಡ್ತಾ ಇರೋ, ಗೊತ್ತಿಲ್ಲದ ಹೊತ್ತಿನಲ್ಲಿ ಮದವೇರಿದ ಮದ್ದಾನೆ ಅಂತೆ ನಿನ್ನ ಕಪಟ ಕರ್ಮದ ಅರಮನೆಗೆ ನುಗ್ಗಿ ನೀನು ಮಾಡ್ತಾ ಇರೋ ಕರ್ಮದ ಕೆಲಸಕ್ಕೆ ಧರ್ಮದ ಶಿಕ್ಷೆ ಕೊಡಿಸಿದಾಗಲೇ ನನ್ನ ಮನಸ್ಸಿಗೆ ಶಾಂತಿ. ಏ ಜಯರಾಜ್, ಬೀಸುವ ಬಿರುಗಾಳಿ ನಾನು. ಈ ಬಿರುಗಾಳಿಗೆ ಸಿಕ್ಕ ನಿನ್ನ ಜೀವನ ನರಕ ಯಾತನೆ ಅನುಭವಿಸಾಗೆ ಮಾಡದಿದ್ರ ಇವನು ಸೇಡಿಗಾಗಿ ಗುರಿ ಇಟ್ಟ ಗುರಿ ಕಾರಣೇ ಅಲ್ಲ.
ಈಗಿನ ಗಂಡಸರಿಗೆ ಏನ ಕಣ್ಣ ಕಾಣ್ತಾವೋ ಏನಿಲ್ಲ, ಕಣ್ಣೆ ನೆತ್ತಿ ಮೇಲೆ ಇಟ್ಕೊಂಡವು. ಹರೇದ ಹೆಂಗಸರು ಕಂಡ್ರೆ ಸಾಕ್ ನೋಡ್ರಿ, ಅವನು ಡಿಕ್ಕಿ ಹೊಡೆದರ ಸಮಾಧಾನ ಮಾಡ್ಕೋ ಈ ಹೊಲಸ್ ಗಂಡಸರು.
ಲೇ ಸೊಕ್ಕಿನ ಹೆಣ್ಣೆ, ದಾರಿ ತಪ್ಪಿ ನಡೆಯುವ ನಿನ್ನಂತ ಹೆಣ್ಣುಗಳನ್ನು ಮುಟ್ಟಿ ಹೇಸಿಗೆ ಮಾಡಿಕೊಳ್ಳುವ ಹೇಸಿ ಗಂಡಸಲ್ಲ ಈ ಕರ್ಣ.
ಈ ರೀತಿ ತಪ್ಪು ಪದ ಬಿತ್ತರಿಸೋ ನೀನು ಸರಿದು ಬರ್ಬೇಕೆಂಬ ಸಂಗತಿ ನಿನಗ್ ಗೊತ್ತಿಲ್ಲೇನು?
ಅಂದರೆ ಮೈ ಮೇಲೆ ಕಬರಿಲ್ಲದೆ ಬರುವುದನ್ನು ನಿನ್ನನ್ನು ಕಂಡು ಸರಿದು ಬರುವುದಕ್ಕೆ ನೀನೇನು ಊರಿಗೆ ಬಿಟ್ಟ ಬಸವಿ ಹಸುನ?
ಏಯ್! ಬಾಯಾಗಿರೋ ನಾಲ್ಗೆ ಹಗುರೈತಂತೆ ಹೆಂಗ ಬೇಕಂಗ ಮಾತಾಡಿದಿ. ನಿನ್ನ ಬಾಯಾಗಿನ ನಾಲ್ಗೆ ಕಿತ್ತು ಕೈಯ ಕೊಟ್ಟೆನು ಜೋಕಿ.
ಚೋಕೆ ಚೋಕೆ ಎಂದು ಜಾರಿ ಹೋಗುವ ನಿನ್ನಂತ ಜಾರಣಿ ಹೆಣ್ಣುಗಳಿಂದ ನಾಲಿಗೆ ಕೆತ್ತಿಸಿಕೊಳ್ಳೋದಕ್ಕೆ ನಾನೇನು ಹಾಲು ಕುಡಿಯುವ ಹಸುಗೂಸಲ್ಲ. ನಿನ್ನಂತ ಹರಿಯದ ಹುಡುಗಿಯರಿಗೆ ಹಾಲಾಲ ಸೃಷ್ಟಿಸಿ ಸರಿ ದಾರಿಗೆ ತರುವ ಹಮ್ಮಿರ ನಾನು. ನಿನ್ನನ್ನು ಈಗಲೇ ಮುಗಿಸಿ ಬಿಡುತ್ತೇನೆ.
ಯವ್ವ, ಇದು ನಾಳೆ ಎದುರಾಕೋದ್ ನೀವು ನಾನು ಏನ ನೀನ್ ತಡ್ಕೊಂಡಿದ್ ನಂದ ತಪ್ಪಾತ್ಯಪ್ಪ, ಬಿಟ್ಟು ಬಿಡಿಯಪ್ಪ, ನಾ ಹೋಗ್ಬಿಡ್ತೇನೆ ನಾನು.
ಇಷ್ಟೆಲ್ಲ ನನ್ನ ಸಮಯ ವ್ಯರ್ಥ ಮಾಡಿದ ತಪ್ಪಿಗೆ ನಿನ್ನನ್ನು
ಓಪ್ ಓಪ್ ಓಪ್, ರೊಚ್ಚಿಗೆ ಹೇಳಬೇಡ, ಓಪ್ ಓಪ್. ನೋಡು, ಕೈ ಹಿಡ್ದ ಹಾಡಾಡಂದ್ರ ಹಾಡ್ತೀನಿ, ರೇಪ್ ಮಾತ್ರ ಮಾಡಬೇಡಪ್ಪ, ರೇಪ್ ಮಾಡಬೇಡ.
ಹೇಳಿ.
ಮಾನಸ ಲೋಕದ ಪ್ರೇಮ ಕಣ್ಣಿಗೆ ಕೊಡುವ ಕೊಡುವ ಈ ಮುದವನು ನೀಡುವ, ಕೊಡುವ ಕೊಡುವ ಈ ಮುದವನು ನೀಡುವ.
ಹೃದಯದ ಬೀಸದ ಪ್ರೇಮ ರಾಗಿಣಿ, ಬಳಿಬಾ ಬಳಿಬಾ ಸವಿ ಸೊಗಸನು ನೀಡುವ, ಬಳಿಬಾ ಬಳಿಬಾ ಸವಿ ಸೊಗಸನು ನೀಡುವ. ನನ್ನ ಎದೆಯಲ್ಲಿ ನಿನ್ನ ಹೆಜ್ಜೆಯ ಸಪ್ಪಳ, ವಿರಹದ ತಳಮಳ 100 ಪಟ್ಟು ಹೆಚ್ಚಿದೆ. ಬಳಿ ಬಾ ಬಳಿ ಬಾ ಸವಿ ಸೊಗಸನು ನೀಡುವ.
ಲಾ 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 ಲಾ.
ಲಾ ಬಾ. ಲಾ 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 ಲಾ.
ಲೇ ಜೈರಾಜ್, ಪೃಥ್ವಿರಾಜ್, ನೀವೆಲ್ಲೇ ಇದ್ರು ಈ ಕರ್ಣ ಬಂದೇ ಬರ್ತಾನೆ.